ಕೇಳಿದ್ರಿ. ಫಸ್ಟ್ ಟೈಮ್ ನಾನು ಈ ಸಾಂಗ್ ಕೇಳಿಸಿದಾಗ ಒಂದು ಮೂಡಿಗೆ ಹೊರ್ಟೋಗಿತ್ತು. ಇದನ್ನು ತುಂಬ ಚೆನ್ನಾಗಿ ಮಾಡಬೇಕಾಗತ್ತೆ ಅಂತ ಡೈರೆಕ್ಟರ್ ಹತ್ರ ಡಿಸ್ಕಸ್ ಮಾಡಿದಾಗ ಇದೇ ನಮ್ಮ ನಿರ್ಮಾಪಕರು ಹೇಳಿದರು, ನಿಮ್ಗೆ ಯಾವ ಕ್ಯಾಮ್ರಾ ಬೇಕೋ ಲೇಟೆಸ್ಟ್ ಇರ್ತಕ್ಕಂಥ ಒಂದು ಕ್ಯಾಮ್ರಾ ತರಿಸ್ಕೊಳ್ಳಿ, ವಿಜುವಲಿ ಚೆನ್ನಾಗಿ ಬರಲಿ ಅಂತೇಳಿ ನಿರ್ಮಾಪಕರು ತುಂಬ ಸಪೋರ್ಟ್ ಮಾಡಿದ್ದಕ್ಕೆ ಇದು ಇಷ್ಟು ಚೆನ್ನಾಗಿ ಬಂದಿದೆ. ಸೊ ಈ ಸಾಂಗ್ ರಿಲೀಸ್ ಆದಾಗಿಂದನೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಈವನ್ ಹರ್ಷವರ್ಧನ್ ಅವ್ರದ್ದು ಮ್ಯೂಸಿಕ್ ಆಗಿರ್ಬೋದು, ಮತ್ತು ನಾನು ವರ್ಕ್ ಮಾಡಿದ್ದೀನಿ as A D O P, ನನಗೂ ಸಹ ಸುಮಾರು ಕಾಲ್ ಬಂದಿದೆ. ಸೊ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಎಸ್ಪೆಷಲಿ ನಮ್ಮ ಡೈರೆಕ್ಟರ್ ರಘು ಸರ್ ಮತ್ತು ನಮ್ಮ ನಿರ್ಮಾಪಕರು ಶಶಿ ಸರ್ಗೆ ಆ್ಯಂಡ್ ಎಂಟೈರ್ ಟೀಮ್. ಇದಕ್ಕೆ ಈ ಸಾಂಗ್ ಇಷ್ಟು ಚೆನ್ನಾಗಿ ಬರಲಿಕ್ಕೆ ಬರೀ ಡಿ ಒ ಪಿ ಹರ್ಷವರ್ಧನ್, ನಮ್ಮ ಮ್ಯೂಸಿಕ್ ಹರ್ಷವರ್ಧನ್, ನಿರ್ಮಾಪಕರಲ್ಲ, ಎಲ್ಲ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಮಹೇಶಿಂದ ಹಿಡಿದು ಅರ್ಜುನ್, ಎವ್ರಿಬಡಿ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಆಮೇಲೆ ಆ ಡೈರೆಕ್ಟ್ರು ಆನಂದ್ ಅಂತ ಬಂದಿದ್ದಾರೆ, ಅವ್ರಿಗೂ ಸಹ thank you so much ಇಷ್ಟು ಬ್ಯೂಟಿಫುಲ್ಲಾಗಿ ಸೆಟ್ ಲೈಕ್ ನಮಗೆ ಪ್ರಾಪ್ಸ್ ಎಲ್ಲ ಕೊಟ್ಟಿದ್ದಕ್ಕೆ. Thank you so much, thank you.
ನಿಮ್ಮ Zee Kannada news channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.